Sanatana suddiಗೆ ನಿಮಗೆಲ್ಲ ಸ್ವಾಗತ. ಗುರುಮಠಕಲ್ ತಾಲೂಕಿನ 18 ಗ್ರಾಮ ಪಂಚಾಯತಿಗಳಿಗೆ ಸಂಬಂಧಿಸಿದಂತೆ ಮೊದಲ ಹಂತದ ಲ್ಯಾಪ್ಟಾಪ್ ವಿತರಣೆಯನ್ನು ಸನ್ಮಾನ್ಯ ಶಾಸಕರು ನಿನ್ನೆ ನೆರವೇರಿಸಿದರು. ಲ್ಯಾಪ್ಟಾಪ್ ವಿತರಿಸಿ ಶಾಸಕರು ಮಾತನಾಡಿದರು.
ಏನೋ ಮಂತ್ರಿಗಳು ತಹಸೀಲ್ ಆಫೀಸನ್ನ ಡಿಜಿಟಲೀಕರಣ ಮಾಡಿದರು. ಈಗ ಗ್ರಾಮ ಆಡಳಿತಾಧಿಕಾರಿಗಳು ನಿಮ್ಗೆ VAದವರಿಗೆ ಡಿಜಿಟಲೀಕರಣ ಮಾಡಿದ್ದಾರೆ. ಇದ್ರ ಉದ್ದೇಶ ಏನಂತಂದ್ರೆ, ಇಂದ ಅನೇಕ ಲ್ಯಾಪ್ಟಾಪ್ ಅನ್ನ ತಗೊಂಡು ನೀವು ಗ್ರಾಮೀಣ ಪ್ರದೇಶಕ್ಕೆ ಹೋಗ್ಬೇಕು. ಇಲ್ಲೆಲ್ಲೋ ಗುರುಮಿಟ್ಕಲ್ಲೇ ನೀವು ಯಾರು ಕುಂದ್ರಂಗಿಲ್ಲ, ಗ್ರಾಮೀಣ ಪ್ರದೇಶಕ್ಕೆ ಹೋಗ್ಬೇಕು. ನೀವು ಗ್ರಾಮೀಣ ಪ್ರದೇಶಕ್ಕೆ ಹೋದ್ರೆ ಜನಗಳು ನಮಗೆ ಫೋನ್ ಮಾಡೋದು ತಪ್ಪು. ಆಮೇಲೆ ಬಹುತೇಕ ಇಲ್ಲಿ ಇರ್ತಕ್ಕಂಥವ್ರೆಲ್ಲ ಯಂಗ್ಸ್ಟರ್ಸ್ ಇದ್ದೀರಿ, ಒಳ್ಳೆ ಕೆಲಸ ಮಾಡ್ರಿ. ನೀವು ಎಲ್ಲ ಬಡತನ ಕುಟುಂಬದಿಂದ ಬಂದಿರಿ ಅಂತ ಅನ್ಕೊಂತೀನಿ, ಹೌದಾ? ನೀವು ಒಳ್ಳೆ ಕೆಲಸ ಮಾಡ್ರಿ, ಸರ್ಕಾರಕ್ಕೂ ಒಳ್ಳೆ ಹೆಸರು ತರ್ರಿ. ನನಗನ್ಸಿದ ಮಟ್ಟಿಗೆ ಇಡೀ ದೇಶದಾಗ ಡಿಜಿಟಲೀಕರಣ ಎಲ್ಲಿ ಯಶಸ್ವಿ ಆಗಿಲ್ಲ. ಇನ್ನೂ ಒಂದು 2 ತಿಂಗಳದಾಗ ಯಾದಗಿರಿ ಜಿಲ್ಲೆ ಸಂಪೂರ್ಣ ಡಿಜಿಟಲೀಕರಣ ಆಗ್ಬೇಕಂತ ಸರ್ಕಾರ ಮಂತ್ರಿಗಳಿಂದ ಆದೇಶ ಮಾಡಿದ್ದಾರೆ. ಆ ನಿಟ್ಟಿನಾಗ ನಿಮ್ಮ ಕೆಲಸ ಸ್ಪೀಡ್ ಆಗಬೇಕು, ಜನರ ಹತ್ರ ಹೋಗ್ಬೇಕು, ಅಲ್ಲೇ ಕೆಲಸ ಮಾಡಬೇಕು. ಇದಕ್ಕೆ ಜನ ಅಲ್ದಾಡೋದು ತಪ್ಪೋದು ಒಂದು, ತಿದ್ದುಪಡಿ ಮಾಡೋಕೆ ಅವಕಾಶ ಇರಲ್ಲ. ಆಯ್ತು, ಏನಿರ್ತದೆ ಎಲ್ಲ ನಿಮ್ದು ಆನ್ಲೈನಾಗೆ ಕೆಲಸ ಮಾಡೋದು. ಮತ್ತೆ ಮತ್ತೆ ಹೇಳೋದಷ್ಟೇ, ಜನಸ್ನೇಹಿಯಾಗಿ ಕೆಲಸ ಮಾಡೋದು.
ತದನಂತರ ಗುರುಮಿಟ್ಕಲ್ ತಾಲೂಕಿನ RPD task force ವಿಕಲಚೇತನರ ಕುಂದುಕೊರತೆಗಳ ಕುರಿತಾಗಿ ವಿಕಲಚೇತನರ ಸಂಘದ ಅಧ್ಯಕ್ಷರೊಂದಿಗೆ ಸಮಾಲೋಚನೆ ನಡೆಸಿದರು. ಇದೇ ತಿಂಗಳಲ್ಲಿ ಆಯೋಜಿಸಲಾಗಿರುವ ಬೃಹತ್ ಸಮಾವೇಶಕ್ಕೆ RPD task force ಹಾಗೂ ಪದಾಧಿಕಾರಿಗಳಿಂದ ಶಾಸಕರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಯಿತು. ಈ ಸಂದರ್ಭದಲ್ಲಿ JDS ಮುಖಂಡರಾಗಿರ್ತಕ್ಕಂಥ ಸುಭಾಷ್ ಕಟ್ಕಟಿ, ಶರಣು ಆವಟಿ, ಬಾಲು ದಾಸರಿ, ಭಾನು ಪ್ರಕಾಶ್ ಮೇಧಾ, ಲಾಲಪ್ಪ ತಲಾರಿ ಹಾಗೂ ಆಶನ್ನ ಬುದ್ಧ ಹಲವು ನಾಯಕರು ಉಪಸ್ಥಿತರಿದ್ದರು. ತಾಲೂಕಿನ ವಿಕಲಚೇತನರ ಸಮಸ್ಯೆಗಳ ಕುರಿತಾಗಿ ಗುರುಮಿಟ್ಕಲ್ ತಹಸೀಲ್ದಾರ್ ಆಗಿರ್ತಕ್ಕಂಥ ಶಾಂತಗೌಡ ಬಿರಾದಾರ್ ಅವರಿಗೆ ಸೂಚನೆ ನೀಡಿ ಶೀಘ್ರದಲ್ಲಿ ಅವರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸಲಹೆ ನೀಡಿದರು.
ನಿಮ್ಮ ಆಫೀಸ್ನಾಗ ಪಾಪ ವಿಕಲಚೇತನರಿಗೆ ಒಂದು ರ್ಯಾಂಪ್ ಏನೋ ಮಾಡಿಸ್ಕೊಟ್ಟಿರಿ. ಬಟ್ ಎಲ್ಲೆಲ್ಲಿ ಇದು ಇದೆಯಲ್ಲ ನಾಡ ಕಚೇರಿ, ಅಲ್ಲಿ ಒಂದಿಷ್ಟು ಜನ ಮಾಡ್ಬೇಕಂತ ಲೆಟರ್ ಕೊಟ್ಟಾರ, ಮಾಡಿಸಿ. ಇದೆಲ್ಲ ಪುಣ್ಯದ ಕೆಲಸ, ಮಾಡಿಸಿ.